Hello everyone, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಇವತ್ತಿನ ಬ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುಪೌರ್ಣಮಿ. ಸೊ ಇವತ್ತು ದೇವಸ್ಥಾನಗಳೆಲ್ಲ ತುಂಬ ಕ್ರೌಡ್ ಇದೆ. ಅದರಲ್ಲೂ ಸಾಯಿಬಾಬಾ ಟೆಂಪಲ್ಸ್ ಅಂತೂ ಫುಲ್ಲು ಕ್ರೌಡ್ ಇದೆ. ನಾವು ಎಷ್ಟು ಕ್ಯೂಯಿಂದ ನಡ್ಕೊಂಡ್ಬಂದಿದ್ದೀವಿ ಇವಾಗ, ಸಖತ್ತು ಕ್ರೌಡ್ ಇದೆ, ಆದರೆ ಫಾಸ್ಟಾಗಿ ಮೂವ್ ಆಗುತ್ತೆ. ನಾವಿಲ್ಲಿ ಫಸ್ಟ್ ಎಂಟ್ರ್ ಆಗ್ತಿದ್ದಂಗೆ ಫಸ್ಟ್ ಒಂದು ಗಣೇಶನ ಮೂರ್ತಿ ಇದೆ ಚಿಕ್ಕದು, ಆಮೇಲೆ ನವಗ್ರಹದ್ದು. ಇಲ್ಲಿ ಸೌದೆಗಳೆಲ್ಲ ಜೋಡಿಸಿದ್ದಾರೆ. ಇಲ್ಲಿ ಹೋಮದ್ದು ಇದು ನಡೆಯುತ್ತಲ್ಲ ಒಳಗಡೆ, ಅದಕ್ಕೋಸ್ಕರ ಸ್ಟೋರ್ ಮಾಡಿಟ್ಟಿರ್ತಾರೆ ಯಾವಾಗಲೂ. ಇಲ್ಲಿ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದ್ರು ದೇವಸ್ಥಾನದ ಒಳಗಡೆ ಎಲ್ಲ. ಫುಲ್ಲು ಹೂವಿನ ಅಲಂಕಾರಗಳೇ ಮಾಡಿದ್ರು, ಸಖತ್ತಾಗಿ ಕಾಣಿಸ್ತಿತ್ತು. ದೇವರಿಗೂ ಅಷ್ಟೇ ಸಖತ್ತಾಗಿ ಅಲಂಕಾರ ಮಾಡಿದರು.
ಚಿನ್ನಿ ಬಾರೋ, ಚಿನ್ನಿ ಬಾ.
ಕೆಳಗಡೆ ನೋಡ್ಕೋ ಚನೀಶಾ. ಅವಳು ಬೆಡ್ ಸಿಕ್ಕಾಕತ್ತದ ಅವಳು.
ನಿನ್ ಮಗಳು ತೂರ್ಕೊಂಬತ್ತಾಳೆ.
ದೇವ್ರಿಗೆ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದರು. ದೇವರೇ ಎದ್ದು ಬರ್ತಿದ್ಯೇನೋ ಅನ್ನೋ ಥರ ಇತ್ತು, ಸಖತ್ತಾಗಿ ಕಾಣಿಸ್ತಿತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಹಾಗೆ ಬಂದ್ವಿ. ಪ್ರ ಇಲ್ಲಿ ಪ್ರಸಾದ ಕೊಡ್ತಿದ್ದಾರೆ, ಅಲ್ಲೇ ಮಾಡಿ ಕೊಡ್ತಿದ್ದಾರೆ ಪ್ರಸಾದ. ಪ್ರಸಾದ ತೊಗೊಳ್ಳೋಣ ಅಂತ ಬಂದ್ವಿ. ನಾನು ಮನೇಲೇ ಊಟ ಮಾಡ್ಕೊಂಡು ಬಂದಿದ್ದರಿಂದ ಒಂದೇ ತೊಗೊಂಡ್ವಿ ಪ್ರಸಾದ, ಸಾಕಾಗುತ್ತೆ ಅಂದ್ಬಿಟ್ಟು. ನಾವು ಗಾಡಿ ಹತ್ರನೇ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಸಖತ್ತು ಜನ ಇದ್ದರು, ಕ್ರೌಡ್ ತುಂಬ್ಕೊಂಬಿಟ್ಟಿದ್ರು. ಗಾಡಿ ಹತ್ರನೇ ಬಂದ್ವಿ. ನಾವು ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಸಖತ್ತು ಕ್ರೌಡ್ ಇತ್ತು, ಫುಲ್ಲು ರೋಡುದ್ದಕ್ಕೂ ಕ್ರೌಡು, ಸಖತ್ತು ಜನ ಸೇರಿದ್ರು ಇವತ್ತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ಮಾಲಿಗೆ ಬಂದ್ವಿ. ನನ್ನ ಮಗಳು ಮಾಲ್ ಮಾಲ್ ಅಂತಿದ್ಲು, ಜಾಸ್ತಿ ಜನನೇ ಆಗಿತ್ತು ನಾವು ಮಾಲ್ಗೆ ಹೋಗದೆ. ಸೊ ಇವತ್ತು ಹೋಗೋಣ ಅಂದ್ಬಿಟ್ಟು ಮಾಲಿಗೆ ಬಂದ್ವಿ. ಇಲ್ಲೂ ಏನಿವತ್ತು ಅಂತ ಜನ ಇರಲಿಲ್ಲ ಮಾಲಲ್ಲೂ, ಆರಾಮಾಗಿತ್ತು. ನನ್ನ ಮಗಳಿಗೆ ಬರ್ತಿದ್ದಂಗೆ ಫ್ರೀ ಬರ್ಡ್ ಆಗ್ಬಿಡ್ತಾಳೆ, ಓಡ್ತಿರ್ತಾಳೆ. ನಾವು ಬಂದ ಮೇಲೆ ಇಲ್ಲಿ ಸ್ಪಾರ್ಗೆ ಹೋದ್ವಿ. ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಇತ್ತು. ಪ್ರೈಸು ಏನು ಜಾಸ್ತಿನೇ ಇಲ್ಲ, ಓಕೆ ಓಕೆ ಆರಾಮಾಗಿ ತೊಗೊಂಬೋದಿತ್ತು. ಜಿಪ್ಪಿಲ್ಲ.
ಇಲ್ಲೊಬ್ರು ಸ್ಕೆಚ್ ಮಾಡ್ತಿದ್ರು, ಸಖತ್ತ ಮಾಡ್ತಿದ್ರು. ಆಯಿಲ್ ಪೇಂಟಿಂಗ್ ಅಂತ ಇದು. ಸಖತ್ತ ಮಾಡಿದ್ರು ಪೇಂಟಿಂಗ್ ಮಾತ್ರ. ಅದು ಕ್ಲಿಯರ್ ಫಿನಿಶಿಂಗ್ ಇತ್ತು, ಸಖತ್ತಾಗಿ ಕಾಣಿಸ್ತಿತ್ತು. ಹಾಗೆಯೇ ಇವತ್ತಿಲ್ಲಿ ಬುಕ್ದು ಹಾಕ್ಕೊಂಡಿದ್ರು. ಇದೊಂಥರ ಸ ಕ್ಲಿಯರೆನ್ಸ್ ಸೇಲ್ ಥರ. ಅವ್ರು ಒಂದೊಂದು ಬಾಕ್ಸ್ ಇಟ್ಟಿದ್ದಾರೆ, ಒಂದೊಂದು ಬಾಕ್ಸಿಗೆ ಒಂದೊಂದು ರೇಟು. ನೀವು ಎಷ್ಟು ಬೇಕಾದರೂ ಬುಕ್ಸ್ ತುಂಬ್ಕೊಬೋದು. ಒಂದು ಚಿಕ್ಕ ಬಾಕ್ಸ್ಗೆ ಸಾವಿರದ ಇನ್ನೂರು, ಒಂದು ಸ್ವಲ್ಪ ಅದಕ್ಕಿಂತ ದೊಡ್ಡ ಬಾಕ್ಸ್ಗೆ ಎರಡೂವರೆ ಸಾವಿರ ಏನೋ, ಆ ಥರ ಬಾಕ್ಸ್ ವೈಸು ಇಟ್ಟಿದ್ರಲ್ಲಿ. ನೀವು ಆ ಬಾಕ್ಸ್ಗಳು ತುಂಬ ಎಷ್ಟು ಬುಕ್ಸ್ ಬೇಕಾದ್ರೂ ತುಂಬ್ಕೊಬೋದು, ಆ ಪ್ರೈಸ್ ಅಷ್ಟೇ. ಮುಗಿಸ್ಕೊಂಡು ನಾವಿಲ್ಲಿ ಗೇಮ್ ಝೋನಿಗೆ ಬಂದ್ವಿ. ನನ್ನ ಮಗಳು
ಪ್ರಣೀಶಾ.
ಮಜಾ ಮಾಡೋದು ಜಾಗ ಇದು. ಅವಳು ಒಂದಲ್ಲಿ ನಿಲ್ಲಲ್ಲ, ಒಂದು ಗೇಮು ಕರೆಕ್ಟಾಗಿ ಆಡಲ್ಲ, ಎಲ್ಲ ಒಂದೊಂದು ನಿಮಿಷ ಅಷ್ಟೇ. ನಾವು ಈ ಗೇಮ್ನ ಪ್ರತಿ ಸರಿ ಬಂದಾಗಲೂ ಆಡ್ತೀವಿ, ಪ್ರತಿ ಸರಿನೂ ವಿನ್ ಆಗ್ತಿರ್ತೀವಿ. ಇದರಲ್ಲಿ ನಾವು ಮೋಸ್ಟ್ ಆಫ್ the toys ಇದರಲ್ಲೇ ಬಂದಿರೋದು ನಮಗೆ. ಆದರೆ ನಮಗೆ ಒಂದು ತ್ರೀ ಫೋರ್ ಟೈಮ್ಸಿಂದ ಬಂದಿಲ್ಲ ಅಷ್ಟೇ. ಅದು ಬಿಟ್ಟರೆ ಪ್ರತಿ ಸರಿ ನಮಗೆ ಇದರಲ್ಲಿ ಒಂದು ಟಾಯ್ಸ್ ಬಂದೇ ಬರುತ್ತೆ. ನಾವು ಮಾಲಿಗೆ ಬಂದಾಗ ಬರೀ ಕೈಯಲ್ಲಿ ಎಂದೂ ಹೋಗಿದ್ದೇ ಇಲ್ಲ. ಇದ್ರಲ್ಲಿ ಟಾಯ್ಸ್ ಗೆದ್ದೇ ಗೆಲ್ತಿದ್ವಿ ಯಾವಾಗ್ಲೂ. ನನ್ನ ಮಗಳು ಅಂತಿದ್ಲು, ಇವತ್ತು ಗೆಲ್ಲಬೇಕು ಪಪ್ಪ, ಹಾಕು ಪಪ್ಪ ಅಂತಿದ್ಲು ಅವಳು. ಅವಳು ಬೇರೆ ಕಡೆ ಗೇಮ್ ಆಡ್ತಾ ಕೂತಿದ್ದಾಳೆ. ಅವಳ ಪಾಡಿಗೆ ಅವಳು ಇರ್ತಾಳೆ ಆರಾಮಾಗಿ ಆಡಿಕೊಂಡು.
ಬೇಗ ಬೇಗ ಕನ್ನ, fast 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 fast. Come on come on, ಬೇಗ ಬೇಗ ಹಾಕು ಕಂದ, ಟೈಮ್ ಅಪ್ ಆಗ್ಬಿಡ್ತಿತ್ತು ಬೇಗ. ಹಾಕು ಚಿನ್ನ, ಒಂದೊಂದು ಹಾಕೋ, ಒಂದೊಂದು ಹಾಕೋ.
ಇದರಲ್ಲಿ ನಮ್ಗೆ ಒಂದೇ ಒಂದು ಸರಿ ಟಾಯ್ಸ್ ಬಂತು ಅಷ್ಟೇ. ಇದು ಮೇಲಕ್ಕೆ ಎತ್ಕೊಳ್ಳೋವರೆಗೂ ಎತ್ಕೊಳ್ಳುತ್ತೆ, ಅದಕ್ಕೆ ರಬ್ಬರ್ ಏನೂ ಹಾಕಿಲ್ಲ ಅವರು. ಅದು ಎತ್ಕೊತಿದ್ದಂಗೆ ಅದು ವೆಯ್ಟ್ಗೆ ಕೆಳಕ್ಕೆ ಬಿದ್ದುಬಿಡುತ್ತೆ. ನಮಗೆ ಗೊತ್ತಿದ್ರು ನಮ್ಮ ಯಜಮಾನ್ರು ಒಂದ್ಸರಿ ಟ್ರೈ ಮಾಡ್ತೀನಿ, ಟಾಯ್ಸ್ ಚೆನ್ನಾಗಿದೆ ಅಂದ್ಬಿಟ್ಟು ಆಡ್ತಿದ್ದಾರೆ. ಅದು ಬರಲ್ಲ ಅಂತ ಗೊತ್ತು ನಮಗೆ, ಆದರೂ ಟ್ರೈ ಮಾಡ್ತೀನಿ ಅಂತ ಆಡ್ತಿದ್ದಾರೆ ಅವರು. ನೋಡೋಣ.
ಅದು ಮೇಲೆ ಹೋದವರೆಗೂ ಎತ್ಕೊಂಡು ಬಿಟ್ಟುಬಿಡುತ್ತೆ ಅದು. ಪ್ರತಿ ಸರಿ ಹಿಂಗೆ ಆಗೋದು.
ಫುಲ್ ಪಿಂಕ್ ಪಿಂಕ್ ಎಲ್ಲ ಮ್ಯಾಚಿಂಗ್ ಅವಳ್ದು. ಕಾರು ಪಿಂಕು, ಅವಳು ಪಿಂಕು. ಬಾಯ್. ಅವಳು ಇಲ್ಲಿ ನಿತ್ಯ ನೋಡ್ತಿರ್ತಾಳೆ, ಬಿಟ್ಟೋಗ್ಬಿಡ್ತಾರೆ ಅಂತ.
ಯಾರು? ನಿನ್ ಮಗಳು?
ಓ.
ಹಾ.
ಗೇಮ್ಸ್ ಎಲ್ಲ ಆಡಿಕೊಂಡು ಏನಾದರೂ ತಿನ್ನೋಣ ಅಂತ ಬಂದ್ವಿ. ನಮ್ಮ ಯಜಮಾನ್ರು ಪಿಜ್ಜಾ ಆರ್ಡರ್ ಮಾಡೋದು ತಗೊಂಡ್ವಿ. ಅವ್ರಿಗೆ ಹಸ್ವಾಗ್ತಿದೆ ಅಂದ್ಬಿಟ್ಟು ತಗೊಂಡ್ವಿ. ಅವರೇನು ತಿಂದಿರಲಿಲ್ಲ, ಊಟ ಏನೂ ತಿನ್ಕೊಂಬಂದಿರಲಿಲ್ಲ, ಅಲ್ಲಿ ಪ್ರಸಾದ ತಿನ್ಕೊಂಬಂದಿದ್ದು ಅಷ್ಟೇ.
ನಿನಗ್ ತಿನ್ನಕ್ ಬೇಕಾಯ್ತು.
ಟೆನಿಷಂಗಿಲ್ಲ, ಟೆನಿಷಂಗಿಲ್ಲ ಅಲಾಮು ನಮ್ಮಿಬ್ರಿಗೆ. ನೋಡಲಿ, ನಾಲ್ಕೇ ಇರೋದು, ಪಪ್ಪಂಗೆರಡು ನನಗೆರಡು.
ಹಾಂ, ಎಲ್ಲ ತಿಂದ್ಕೊಂಡು ನಾವಿನ್ನು ಹೊರಡ್ತೀವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿ ವಿಡಿಯೋನೂ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching this video.